Hi hello friends, art of cooking ಚಾನಲ್ಗೆ ಸ್ವಾಗತ. ಇಂದು ನಾವು ಮಂಡಕ್ಕಿ ಅಥವಾ ಚುರುಮುರಿಯನ್ನು ಉಪಯೋಗಿಸ್ಕೊಂಡು ಒಂದು ಟೇಸ್ಟಿಯಾದ ಬರ್ಫಿಯ ರೆಸಿಪಿಯನ್ನು ಈಸಿಯಾಗಿ ಹೇಗೆ ಮಾಡ್ಬೋದು ಅಂತ ನೋಡೋಣ. ಇದಕ್ಕೇನು ಹೆಚ್ಚು ಪದಾರ್ಥಗಳ ಅವಶ್ಯಕತೆ ಇಲ್ಲ. ಸಕ್ಕರೆನ ಮೊದಲೇ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಸ್ವಲ್ಪನೇ ಸ್ವಲ್ಪ ಮಂಡಕ್ಕಿ, ಗೋಡಂಬಿ, ಶೇಂಗಾ ಹಾಗೂ ಏಲಕ್ಕಿ ಹಾಗೂ ಎರಡೇ ಎರಡು ಸ್ಪೂನಷ್ಟು ಹಾಲು. ಈಗ ಮಾಡುವ ವಿಧಾನವನ್ನು ನೋಡೋಣ. ಒಂದು ಬಾಣಲಿಗೆ ಕಾಲು ಕಪ್ಪಷ್ಟು ಶೇಂಗಾ ಹಾಕ್ಕೊಂಡು, ಶೇಂಗಾ ಕಪ್ಪಾಗಬಾರ್ದು, ಆದಷ್ಟು ಸಣ್ಣ ಫ್ಲೇಮ್ನಲ್ಲೇ ಅದನ್ನು ಹುರಿದು ತೆಕ್ಕೊಳ್ಳಿ. ಈ ರೆಸಿಪಿಗೆ ಮಂಡಕ್ಕಿ ನಾನಿಲ್ಲಿ ತೋರಿಸಿರೋ ಥರ ದಪ್ಪ ಮಂಡಕ್ಕಿನೇ ಉಪಯೋಗಿಸ್ಬೇಕು. ತೆಳು ಮಂಡಕ್ಕಿ ಉಪಯೋಗಿಸಿದ್ರೆ ಈ ರೆಸಿಪಿ ಚೆನ್ನಾಗಿ ಬರಲ್ಲ. ಶೇಂಗವನ್ನು ಹುರಿದು ತೆಕ್ಕೊಂಡ ನಂತರ ಅದೇ ಬಾಣಲಿಗೆ ದಪ್ಪ ಮಂಡಕ್ಕಿನ ಸಹ ಹಾಕ್ಕೊಂಡು, ಮಂಡಕ್ಕಿ ಕಪ್ಪಾಗಬಾರ್ದು, ಆದರೆ ಕೈಯಲ್ಲಿ ಮುಟ್ಟಿದರೆ ಮಂಡಕ್ಕಿ ಚೆನ್ನಾಗಿ ಪೌಡ್ರ್ ಆಗಬೇಕು. ಆ ರೀತಿ ಆಗೋವರೆಗೂ ಆದಷ್ಟು ಸಣ್ಣ ಫ್ಲೇಮ್ನಲ್ಲೇ ಹುರ್ಕೊಳ್ಳಿ. ನಾವು ಸಕ್ಕರೆನ ಮೊದಲೇ ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ರೆ ಕೇವಲ ಒಂದು ಐದಾರು ನಿಮಿಷದಲ್ಲಿ ಈ ರೆಸಿಪಿಯನ್ನು ಮಾಡ್ಕೋಬೋದು. ನಂತರ ಅದೇ ಬಾಣಲಿಗೆ ಗೋಡಂಬಿ ಚೂರುಗಳನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ನಯಸ್ಸಾಗೋ ಥರ, ಅಂದರೆ ಕೈಯಲ್ಲಿ ಮುಟ್ಟಿದ್ರೆ ಕೈಗೆ ಬಿಸಿ ಹತ್ತಬೇಕು, ಅಲ್ಲಿವರೆಗೂ ಅದನ್ನು ಹುರ್ಕೊಳ್ಳಿ. ನಂತರ ಒಂದು ಮಿಕ್ಸಿ ಜಾರಿಗೆ ಒಂದು ಎರಡು ಏಲಕ್ಕಿ ಹಾಕ್ಕೊಳ್ಳಿ. ನಂತರ ಹುರಿದಿರುವ ಎಲ್ಲ ಪದಾರ್ಥಗಳು ಅಂದರೆ ಮಂಡಕ್ಕಿ, ಶೇಂಗಾ ಮತ್ತು ಗೋಡಂಬಿ ಪೀಸಸ್ ಈ ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ನಯಸ್ಸಾಗೋ ಥರ ಪೌಡ್ರ್ ಮಾಡ್ಕೊಳ್ಳಿ. ಶೇಂಗದ ಸಿಪ್ಪೆನ ಪೂರ್ಣ ಪ್ರಮಾಣದಲ್ಲಿ ತೆಗಿಯೋಕ್ಕೆ ಬಂದಿಲ್ಲ ಅಂದ್ರೂ ನಡೆಯುತ್ತೆ, ಹಾಗೆಯೇ ಯೂಸ್ ಮಾಡ್ಕೋಬೋದು. ಶೇಂಗದ ಮೇಲಿನ ಸಿಪ್ಪೆ ತೆಗೆದ್ರೆ Barfi ವೈಟಾಗಿ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೂ ಸಹ ಹಾಗೆ ಉಪಯೋಗಿಸಿದ್ರೂ ಟೇಸ್ಟಲ್ಲಿ ಏನು ವ್ಯತ್ಯಾಸ ಇರಲ್ಲ. ನಂತರ ಈ ಪೌಡ್ರನ್ನ ಒಂದು ಜರಡಿಗೆ ಹಾಕಿ ಚೆನ್ನಾಗಿ ನಯಸ್ಸಾಗಿ ಪೌಡ್ರ್ ಬರೋವರೆಗೂ ಇದನ್ನು ಸಾಣಿಸ್ಕೋಬೇಕು. ನಾವು ರೆಡಿ ಮಾಡಿಟ್ಕೊಂಡಿರುವ ಪೌಡ್ರಿಗೆ ಸಕ್ಕರೆ ಪುಡಿನೂ ಸಹ ಹಾಕ್ಕೊಂಡು ಒಮ್ಮೆ ಹಾಲನ್ನು ಹಾಕೋಕ್ಕಿಂತ ಮೊದಲು ಚೆನ್ನಾಗಿ ಕೈಯಾಡಿಸ್ಕೊಳ್ಳಿ. ಈ ಪೌಡ್ರು ಎಷ್ಟು ಬಂದಿರುತ್ತೋ ಆ ಪ್ರಮಾಣಕ್ಕಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಸಕ್ಕರೆ ಪುಡಿಯನ್ನು ಉಪಯೋಗಿಸ್ಕೊಳ್ಳಿ. ಸಕ್ಕರೆ ಪುಡಿಯಲ್ಲಿ ಗಂಟುಗಳಿದ್ದರೆ ಅದನ್ನೆಲ್ಲ ಚೆನ್ನಾಗಿ ಬಿಡಿಸ್ಕೊಂಡು ನಂತರ ಸ್ವಲ್ಪನೇ ಸ್ವಲ್ಪ ಹಾಲನ್ನು ಹಾಕ್ಕೋತಾ ಕಲಿಸ್ಕೊಳ್ಳಿ. ಹಾಲು ಹಾಕಿದ ಮೇಲೆ ಸಕ್ಕರೆ ಪೌಡ್ರು ಕರಗೋದ್ರಿಂದ ಆದಷ್ಟು ಒಮ್ಮೆಲೆ ಹಾಲನ್ನು ಹಾಕಬೇಡಿ, ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಲನ್ನು ಹಾಕ್ಕೋತಾ ಕಲಿಸ್ಕೊತಾ ಬನ್ನಿ.
ಇದನ್ನೆಲ್ಲ ಕಲಸಿದ ನಂತರ ಒಂದು ಅರ್ಧ ಸ್ಪೂನಷ್ಟೇ ತುಪ್ಪ ಹಾಕಿ ಚೆನ್ನಾಗಿ ನಾದ್ಕೊಳ್ಳಿ. ನಂತರ ಒಂದು ತಟ್ಟೆ ಅಥವಾ ನಿಮ್ಮ ಹತ್ರ ಟ್ರೇ ಇದ್ದರೆ ಟ್ರೇಗೇ ಸ್ವಲ್ಪ ತುಪ್ಪ ಸವರಿ ನಾವು ಮೊದಲೇ ಮಾಡಿಟ್ಕೊಂಡಿರುವಂಥ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಒಂದು ಲಟ್ಟಣಿಗೆ ಸಹಾಯದಿಂದ ಅದನ್ನು ಫ್ಲಾಟಾಗಿ ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ಅದರ ಎಡ್ಜಸ್ನೆಲ್ಲ ನಿಧಾನವಾಗಿ ಕಟ್ ಮಾಡಿ ತೆಕ್ಕೊಂಡು ಅದು ಸಹ ವೇಸ್ಟ್ ಮಾಡ್ದಂಗೆ ಅದರಿಂದ ಪೇಡಗಳ ಶೇಪಲ್ಲಿ ಮಾಡ್ಕೋಬೋದು. ನಂತರ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡು ಸರ್ವ್ ಮಾಡಿ. ತುಂಬ ಈಸಿಯಾಗಿ ಮಾಡೋ ಅಂಥ ಈ ಸ್ವೀಟು ಹೆಚ್ಚು ಸಮಯ ಕೂಡ ಬೇಡ, ಹಾಗೆ ಕೆಲವೇ ಕೆಲವು ingredients ನ ಉಪಯೋಗಿಸ್ಕೊಂಡು ತುಂಬ ಟೇಸ್ಟಿಯಾಗಿ ಮಾಡ್ಕೋಬೋದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗತ್ತೆ. Thank you.